ಏನೇ ನಮ್ಮ ಸ್ವಂತಿಕೆ ಇದ್ದರೂ ಕೂಡ ದೇವ್ರ ಹತ್ರ ನಾವು ಅಪ್ರತಿಷ್ಠೆಗಳನ್ನ ಬಿಟ್ಟು ಊರಿನ ಕೆಲಸದಲ್ಲಿ, ದೇವ್ರ ಕೆಲಸದಲ್ಲಿ ಒಂದಾಗಿ ಹೋಗಬೇಕು, ಹತ್ತಕ್ಕೆ ಹೋಗಬೇಕು ಅಂತ. ನಾನು ಹಿಂದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಲೋಕಾರ್ಪಣೆ ಮಾಡಿ ಅದನ್ನೇ ಹೇಳಿ ಬರ್ತಾ ಇದೆ. ಅದರಿಂದ ನೀವು govindanahalli ಅಂತ ಹೇಳಿದ್ರೆ ಇದು ಭಾಳ ಸೈಲೆಂಟ್ ಊರು, ಯಾವಾಗಲೂ ಅವ್ರ ಪಾಡಿಗೆ ಅವರು ಇರುವಂಥ ಮತ್ತು ಭಾಳ ಮುಗ್ಧರು ಇರುವಂಥ, ಒಳ್ಳೆಯ ಜನ ಇರುವಂಥ ಒಂದು ಹಳ್ಳಿ ನಮ್ಮ ಗೋವಿಂದನಹಳ್ಳಿ. ನಾನು ಮೊದಲಿಂದ ನಾವು ಗಮನಿಸ್ತಾ ಇದ್ದೀನಿ. ನಮ್ಮ ಮಠಕ್ಕೆ ಎಲ್ಲರೂ ಕೂಡ ಭಕ್ತರಿದ್ದೀರಿ. ಅವಾಗವಾಗ ಬಂದು ಶ್ರೀಮಠವನ್ನು ನಮ್ಮನ್ನು ನೋಡ್ಕೊಂಡು ಹೋಗುವಂಥ ಪರಿಪಾಠವನ್ನು ಕೂಡ ಈ ಊರಿನ ಜನ ಇಟ್ಕೊಂಡಿರೋದನ್ನು ನಾನು ಭಾಳ ಹತ್ರದಿಂದ ಗಮನಿಸಿದ್ದೇನೆ. ಅದರಿಂದ ದೇವರ ಸೇವೆ ಇದೆಲ್ಲ ಕೊಟ್ಟಿರೋದು ಇಡೀ ಬ್ರಹ್ಮಾಂಡದ ಸೃಷ್ಟಿ ಯಾರ್ದು ಅಂತ ಹೇಳಿದ್ರೆ ಅದು ಭಗವಂತಂದು ಅಂತ. ಅದರಿಂದ ಭಗವಂತ ನಮಗಿಷ್ಟೆಲ್ಲ ಕೊಟ್ಟಿದ್ದಾನೆ. ಅದರಿಂದ ನಾವು ಕೃತಜ್ಞತಾಪೂರ್ವಕವಾಗಿ ನಮ್ಮದೇ ಆದ ಕಲ್ಪನೆಯ ಆಧಾರದ ಮೇಲೆ ದೇವರುಗಳನ್ನು ಸೃಷ್ಟಿ ಮಾಡಿಕೊಂಡು ದೇವ್ರಿಗೆ ಒಂದೊಂದು ಹೆಸರಿಟ್ಕೊಂಡು ಈ ಭೂತರಾಯ ಹಾಗೆ ಅಂತೇಳಿ ನಮ್ಮನ್ನೆಲ್ಲ ಕಾಯುವಂಥದ್ದು ಅಂತ. ಏನೇ ದುಷ್ಟಶಕ್ತಿಗಳು ಬಂದರೂ ಕೂಡ ಆ ದುಷ್ಟಶಕ್ತಿಗಳನ್ನು ಅಲ್ಲಿ ತಡೆ ಹಿಡಿದು ನಿಗ್ರಹ ಮಾಡಿ ನಮ್ಮನ್ನು ಅವನು ಕಾಯುವಂಥವನು ಭೂತರಾಯ ಅಂತ. ಅದರಿಂದ ಭಾಳಷ್ಟು ಈ ರೀತಿಯ ದೇವರುಗಳನ್ನು ನಾವು ಇನ್ನೂ ಮುಂದೆ ಈ ಬೆಂಗಳೂರು ಕಡೆ ಹೋದರೆ ಅಲ್ಲೆಲ್ಲ ಹೆಣ್ಣು ದೇವರುಗಳ ಹೆಸರಿಡ್ತಾರೆ. ಆ ಪ್ಲೇಗ್ ಬಂತು ಅಂದರೆ ಪ್ಲೇಗಮ್ಮ ಅಂತಲೇ ಇಟ್ಬಿಡ್ತಾರೆ, ಪಳೇಕಮ್ಮ ಅಂತ ಇಡ್ತಾರೆ. ಆ ಥರ ಒಂದು ಪರಿಪಾಠ ಅವೆಲ್ಲ ನಮಗೆ ರೋಗ ರುಜಿನಗಳು ಬರಬಾರ್ದು, ನಮ್ಗೆ ಯಾವ ದುಷ್ಟಶಕ್ತಿಗಳು ಕೂಡ ನಮ್ಮ ಮೇಲೆ ಪ್ರಭಾವ ಬೀರಬಾರ್ದು ಹಾಗೆ ಅಂತೇಳಿ ಇಂಥ ಭೂತರಾಯಗಳನ್ನು ಸ್ಥಾಪನೆ ಮಾಡಿಕೊಳ್ಳುವಂಥದ್ದು. ನಮಗಂತೂ ಭಾಳ ಸಂತೋಷ. ಚಿಕ್ಕದಾದರೂ ಕೂಡ ಚೊಕ್ಕವಾಗಿ ಸುಂದರವಾಗಿ ಭೂತರಾಯನ ದೇವಸ್ಥಾನ ಮೊದಲಿತ್ತು ಅಂತ ಕಾಣುತ್ತೆ, ಅದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಇದು ಮೂರ್ತಿ ಪ್ರತಿಷ್ಠಾಪನೆ ಇಲ್ಲ, ಭೂತರಾಯನೇ ಅಲ್ಲಿ ಪೀಠಕ್ಕೆ ಕುಂಡಿಸಿ ಪೂಜೆ ಮಾಡುವಂಥದ್ದು, ಅದನ್ನು ಮೆರವಣಿಗೆ ಮಾಡುವಂಥದ್ದು ಭಾಳ ಸಂತೋಷ. ನಾಳೆ ಎಲ್ಲ ಮತ್ತೆ ಇನ್ನು ಬೇರೆ ಭೂತರಾಯಗಳೆಲ್ಲ ಬರ್ತಾರೆ. ನನ್ನ ಕಡಿಯೋದೆಲ್ಲ ಇರುತ್ತಾ? ಈ ಭೂತರಾಯ ಹೆಂಗಿಲ್ವಾ?
ಹಾಂ ಹಾಂ ಹೋಮ ಮಾಡಿದ್ದಾರೆ. ಹಾಂ, ಪೂಜಾರಪ್ಪನವ್ರು ಎದುರಿಸ್ಬಿಟ್ಟಿದ್ದಾರೆ, 48 ದಿವಸ ಏನು ಮಾಡೋಂಗಿಲ್ಲ. ಒಳ್ಳೆ ಪೂಜಾರನ್ನ ಕರೆಸಿದ್ದೀರ. 48 ದಿವಸ ನೀವೇನು ತಿನ್ನಂಗಿಲ್ಲ, ಹೊರಗೆ ಹೋಗಿ ತಿನ್ಬೋದಾ? ಹಾಂ, ಹೊರಗೂ ತಿನ್ನಂಗಿಲ್ಲ. ಹಾಂ ಹಾಂ, ಹೊರಗಡೆನೂ ತಿನ್ನಂಗಿಲ್ಲ, ತಿಂದು ಒಳಗೆ ಬರಂಗಿಲ್ಲ. ಭಾಳ ಸಂತೋಷ. ಎಲ್ಲ ಕಂಕಣೆಲ್ಲ ಕಟ್ಸಿದ್ದಾರೆ. ಹೆಣ್ಮಕ್ಳು ಕೂಡ ಖುಷಿಯಾಗಿದ್ದಾರೆ, ನಮಗೂ ಜಾಸ್ತಿ ಒತ್ತಡ ಕೊಡಲ್ಲ ಇವರು ಹಾಗೆ ಅಂತ ಭಾಳ ಸಂತೋಷ. ಎತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ. ಹೆಣ್ಮಕ್ಳಿಂದಲೇ ದೇವರು ಉಳಿದಿರುವಂಥದ್ದು, ಸಂಸ್ಕೃತಿ ಉಳಿದಿರುವಂಥದ್ದು. ಅದರಲ್ಲೂ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾದ ಸ್ಥಾನಮಾನ ಇರುವಂಥದ್ದು. ಹಾಗಾಗಿ ನಾವು ಸಂಸ್ಕೃತಿಯನ್ನು ಉಳಿಸೋದ್ರಲ್ಲಿ, ಬೆಳೆಸೋದ್ರಲ್ಲಿ, ಈ ಭವ್ಯ ಪರಂಪರೆಯನ್ನು ಎತ್ತಿಡಿಯೋದ್ರಲ್ಲಿ ಈ ಸಂಸ್ಕೃತಿಗಳು ಬಹಳ ಕೆಲಸ ಮಾಡ್ತವೆ. ಅದರಲ್ಲೂ ದೇವಸ್ಥಾನ ಪರಂಪರೆ ಇವೆಲ್ಲ ನಾವು ಪ್ರಕೃತಿನೇ ದೇವರು ಅಂತೇಳಿ ನಂಬ್ಕೊಂಡವರು. ಭೂಮಿ ದೇವರು, ಆಕಾಶ ದೇವರು, ಪಂಚಭೂತಗಳಲ್ಲೂ ಕೂಡ ನಾವು ದೇವರನ್ನು ಕಾಣುವಂಥವ್ರು. ಮರಗಿಡಗಳಲ್ಲೂ ದೇವರನ್ನೇ ಕಾಣ್ತೇವೆ. ಆ ಭೂಮಿನ ತಾಯಿಗೆ ಹೋಲಿಸ್ತೀವಿ, ಗಂಗೆನ ಮಾತೆಗೆ ಹೋಲಿಸ್ತೀವಿ, ಗಂಗಾ ಮಾತೆ ಅಂತೀವಿ, ಭೂದೇವಿ ಅಂತೀವಿ. ಹಾಗಾಗಿ ಸೂರ್ಯನ ಕೂಡ ದೇವರಿಗೆ ಹೋಲಿಸ್ತೀವಿ ನಾವು. ಅವನ್ನೆಲ್ಲ ನೋಡಿಬಿಟ್ರೆ ಆಗೋಯ್ತು, ಅವರ ಕೃಪೆ ಇದ್ರೆ ಆಗೋಯ್ತು, ನಮ್ಮ ಕೆಲಸ ಪ್ರಾರಂಭ ಮಾಡ್ಬೋದು ಹಾಗೆ ಅಂತೇಳಿ ಹಿಂದೆಲ್ಲ ಪ್ರಕೃತಿಗೆ ನಮಸ್ಕಾರ ಮಾಡಿ ಹೊರಟ್ಬಿಡೋರು. ಇತ್ತೀಚೆಗೆ ಈ ಒಂದು 30-40 ವರ್ಷದಲ್ಲಿ ದೇವಸ್ಥಾನ ಪರಂಪರೆ ಶುರುವಾಗಿದ್ದು ಸಾವಿರಾರು ವರ್ಷಗಳಾಯಿತು. ಆದರೆ ಈ 30-40 ವರ್ಷಗಳಲ್ಲಿ ವಿಪರೀತ ದೇವಸ್ಥಾನಗಳನ್ನು ಕಟ್ಟುವಂಥದ್ದು ಅಲ್ಲಿ ಬಹಳನೇ. ಅದರಲ್ಲೂ ನಮ್ಮ ರಾಜಕಾರಣಿಗಳಿಗೆ ಬಲೆ ಹಿಂಸೆ ಆಗೋಯ್ತು. ಮೊದಲು ಹೆಂಗೋ ಚೀಪ್ ಆ್ಯಂಡ್ ಬೆಸ್ಟ್ ವ್ಯವಹಾರ, ಓಟಿಗೂ ದುಡ್ಡು ಕೊಡೋಂಗಿಲ್ಲ, ಊರಿಗೂ ದುಡ್ಡು ಕೊಡೋಂಗಿಲ್ಲ. ಈಗ ಓಟಿಗೂ ದುಡ್ಡು ಕೊಡಬೇಕು, ಊರಿನ ಕೆಲಸಗಳಿಗೂ ದುಡ್ಡು ಕೊಡಬೇಕು, ದೇವಸ್ಥಾನ ಆದ್ರಂತೂ ಬಿಡಂಗೇ ಇಲ್ಲ, ಕೊಡಲೇಬೇಕು. ಹಾಗಾಗಿ ರಾಜಕಾರಣಿಗಳು ಕೂಡ ಭಾಳ ಕಾಸ್ಟ್ಲಿ ಆಗಿಬಿಟ್ರು ಈಗ. ಅವ್ರಿಗೂ ಕೂಡ ಭಾಳ ಕಷ್ಟ. ಅದರಿಂದ ಇದೇನಾಗ್ತದೆ ಅಂದರೆ ಇಂಡೈರೆಕ್ಟಾಗಿ ಆ ಟ್ಯಾಕ್ಸ್ ನಿಮ್ಮ ಮೇಲೆ ಬೀಳ್ತದೆ. ಇಂಡೈರೆಕ್ಟಾಗಿ ಅವ್ರು ನಿಮ್ಮನ್ನೇ ಮತ್ತೆ ಕೇಳುವಂಥದ್ದು, ಬಡಿಯುವಂಥ ಕೆಲಸಗಳಾಗ್ತವೆ. ಇದೆಲ್ಲ ಭಾಳ ದೊಡ್ಡ ವಿಷಯ, ಅದೇನು ಮಾತಾಡೋದಿಲ್ಲ. ಹಾಗಾಗಿ ನಾವು ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ಮಾಡಬೇಕಾಗ್ತದೆ. ನಂಬಿ ಕೆಟ್ಟವರಿಲ್ಲವೋ ಮನುಜ, ಯಾರು ನಂಬ್ತಾರೆ ಅವರು ಕೇಳೋದಿಲ್ಲ ಅಂತ. ಯಾವುದೋ ಒಂದು ದಿವ್ಯ ಶಕ್ತಿ, ಅಗೋಚರ ಶಕ್ತಿ, ನಮಗೆ ಕಣ್ಣಿಗೆ ಕಾಣದಿರುವಂಥ ಒಂದು ದೊಡ್ಡ ಶಕ್ತಿ ನಮ್ಮೆಲ್ಲರನ್ನೂ ಕೂಡ ನಡೆಸ್ತಾ ಇದೆ, ಕಾಯ್ತಾ ಇದೆ, ಉಳಿಸಿದೆ. ಆ ನಂಬಿಕೆನೇ ದೇವರಾಗಿ ನಮಗೆ ಬೇರೆ ಬೇರೆ ರೂಪದಲ್ಲಿ, ಬೇರೆ ಬೇರೆ ಹೆಸರಿನಲ್ಲಿ ನಮಗೆಲ್ಲ ಕಾಣಲಿಕ್ಕೆ ಸಿಗ್ತಾ ಇದೆ. ಅದರಿಂದ ಅಂಥ ಭೂತರಾಯನನ್ನು ನಮ್ಮೆಲ್ಲರನ್ನು ಕಾಯಬೇಕು, ನೀನು ರಕ್ಷಣೆ ಮಾಡಬೇಕು, ಊರಿಗೆ ಯಾವ ದುಷ್ಟಶಕ್ತಿಗಳು ಬರಬಾರ್ದು, ರೋಗ ರುಜಿನಗಳು ಬರಬಾರ್ದು ಹಾಗೆ ಅಂತೇಳಿ ಭೂತರಾಯನ ನೀವು ಇಲ್ಲಿ ಇವತ್ತು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೀರ. ನಮಗಂತೂ ಭಾಳ ಸಂತೋಷ ಆಯಿತು. ನಮ್ಮೆಲ್ಲರನ್ನು ತುಂಬ ಗೌರವ ಕರ್ಕೊಂಡು ಬಂದು ದೇವರ ದರ್ಶನ ಮಾಡಿಸಿದ್ದೀರ. ಭೂತರಾಯ ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು, ಆರೋಗ್ಯಪೂರ್ಣ ಬದುಕನ್ನು ಕರುಣಿಸ್ಲಿ ಹಾಗೆ ಅಂತೇಳಿ. ಮಳೆಯನ್ನು ಜಾಸ್ತಿ ಆಗ್ತಾ ಇದೆ. ಇದು ಮಳೆ ಈಗ ಯಾವ ಬೆಳೆಗೆ ಒಳ್ಳೇದಿದು?
ಲೇಟ್ ಆಯಿತು.
ನಾಳೆ ಲಾಸ್ಟ್
ಬಹಳ ಕಷ್ಟ ನಮಗಂತೂ. ಈ ಕಡಲೆಕಾಯಿ ಬಹಳನೇ ಕೈ ಕೊಡ್ತಾ ಇದೆ. ಸರಿಯಾಗಿ ಒಂದು ಬೆಳೆನೂ ಕೂಡ ಕಡಲೆಕಾಯಿ ಆಗಲೇ ಇಲ್ಲ. ನಾವೆಲ್ಲ ನೂರಾರು ಮೂಟೆ ಕಡಲೆಕಾಯಿಗಳನ್ನು ಬೆಳೆಯುವಂಥವ್ರು ನಮ್ಮ ಭಾಗದ ಜನ. ನಾವು ಕೂಡ ಬದಲಾಗಲಿಲ್ಲ. ಬೇರೆ ಬೇರೆ ಬೆಳೆಗಳನ್ನು ಬೆಳೀಲಿಕ್ಕೆ ನಾವು ಕೂಡ ಧೈರ್ಯ ಮಾಡಲಿಲ್ಲ. ಹಾಗಾಗಿ ನಾವು ಬೇರೆ ಬೇರೆ ರೀತಿಯ ಮಿಶ್ರ ತಳಿಯ ಬೆಳೆಗಳನ್ನು ಬೆಳೆಯುವಂಥ ಇದನ್ನು ಕೂಡ ಮಾಡಬೇಕು. ಸರ್ಕಾರಗಳು ಅದಕ್ಕೆ ಸರಿಯಾದ ಮಾರ್ಗದರ್ಶನ ಕೊಡಬೇಕಾಗ್ತದೆ, ಗೈಡೆನ್ಸ್ ಕೊಡಬೇಕಾಗ್ತದೆ. ಹಾಗಾಗಿ ಅವರು ಕೂಡ ಆ ಜವಾಬ್ದಾರಿಗಳನ್ನ ತೆಗೆದುಕೊಳ್ಳೋದಿಲ್ಲ. ವರ್ಷಕ್ಕೊಂದ್ಸರಿ ಬೀಜ ಕೊಡ್ತಾರ, ಕಡಲೆ ಬೀಜ ಎಲ್ಲ ಕೊಡ್ತಾರ ಕೃಷಿ ಇಲಾಖೆಯಿಂದ.
ಫಸಲ್ ಬಿಮಾ ಅಂತ ಒಂದು ಯೋಜನೆ ಇದೆ.
ಇನ್ಸೂರೆನ್ಸು, ಇನ್ಸೂರೆನ್ಸ್ ಬಹಳ ದೊಡ್ಡ ಮೋಸ ಅದು. ಅದು ಕೊಡಬೇಕು. ಇನ್ಸೂರೆನ್ಸ್ನ ಸರಿಯಾದ ರೀತಿ ಕೊಟ್ಟರೆ ರೈತರಿಗೆ ತುಂಬ ಅನುಕೂಲ ಆಗ್ತದೆ. ಯಾಕಂದ್ರೆ ಅವರು ದುಡ್ದಂಥ ಬೆವರಿನ ಶ್ರಮದ ದುಡ್ಡನ್ನು ಅವರು ಕಟ್ಟಿರ್ತಾರೆ. ಆ ಇನ್ಸೂರೆನ್ಸ್ ಸರಿಯಾದ ರೀತಿ ವೈಜ್ಞಾನಿಕವಾಗಿ ಸರಿಯಾದ ಸಮಯದಲ್ಲಿ ರೈತರಿಗೆ ತಲುಪಿಸಿದ್ರೆ ಬೆಳೆ ಫೇಲ್ ಆದಾಗ ಭಾಳ ಅನುಕೂಲ ಆಗ್ತದೆ. ಅದರಿಂದ ಸರ್ಕಾರಗಳು ಈ ನಿಟ್ಟಿನಲ್ಲಿ ಸರಿಯಾದ ರೀತಿಯಲ್ಲಿ ಜವಾಬ್ದಾರಿ ತೆಗೆದುಕೊಂಡು, ಯಾಕಂದರೆ ರೈತ ಇಲ್ಲ ಹಾಗೆ ಅಂತ ಹೇಳಿದ್ರೆ ನಾವೇನು ತಿನ್ನೋದು? ಈಗಾಗಲೇ ಆಹಾರ ಉತ್ಪಾದನೆಯಲ್ಲಿ, ಆಹಾರ ಭದ್ರತೆಯಲ್ಲಿ ನಮಗೀಗ ಏನು ವರ್ಲ್ಡ್ ಆರ್ಗನೈಸೇಷನ್ಸ್ಗಳು ಭಾಳ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಆಹಾರ ಉತ್ಪಾದನೆ ಸರಿಯಾದ ರೀತಿ ಆಗಲಿಲ್ಲ ಹಾಗೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳ ಜೀವನ ಭಾಳ ಕಷ್ಟ ಆಗ್ತದೆ. ಮಕ್ಕಳಿಗೆ ಉತ್ತಮವಾದ ಪೌಷ್ಟಿಕಾಂಶವನ್ನು ನಾವು ಕೊಡ್ತಾ ಇಲ್ಲ. ಹಾಗಾಗಿ ಸರಿಯಾದ ಆಹಾರ ಧಾನ್ಯಗಳನ್ನು ನಾವು ಬೆಳಿಬೇಕು. ಅದರಲ್ಲೂ ಕ್ವಾಲಿಟಿ ಅದು ಗುಣಮಟ್ಟದ ಆಹಾರವನ್ನು ನಾವು ಬೆಳಿಬೇಕು. ಒಳ್ಳೆಯ ಆಹಾರವನ್ನು ನಮ್ಮ ಪೀಳಿಗೆ ತಿನ್ನಬೇಕು ಹಾಗೆ ಅಂತೇಳಿ ಬೇಕಾದಷ್ಟು ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ಹೇಳ್ತಾ ಇರ್ತಾರೆ. ಅದರಿಂದ ರೈತ ಗಟ್ಟಿ ಆಗಬೇಕು. ಅವನು ಗಟ್ಟಿ ಆದರೆ ದೇಶ ಗಟ್ಟಿ ಆಗ್ತದೆ ಅಂತ ಬೆಳಗ್ಗೆ ಕೂಡ ಅದನ್ನೇ ಹೇಳ್ತಾ ಇದ್ದೆ. ಒಂದು ಕಡೆ ನಮ್ಮನ್ನು ಕಾಯುವಂಥ ಸೈನಿಕರು, ಇನ್ನೊಂದು ಕಡೆ ನಮಗೆ ಅನ್ನ ಕೊಡುವಂಥ ರೈತರು, ಇವರಿಬ್ಬರನ್ನು ಕೂಡ ಎರಡು ಕಣ್ಣುಗಳಂತೆ ನಮ್ಮನ್ನಾಳುವಂಥ ಸರ್ಕಾರಗಳು ನಡೆಸ್ಕೋಬೇಕು ಹಾಗೆ ಅಂತ. ಇಲ್ಲೆಲ್ಲ ಈ ಕೆರೆಗಳಿಗೆಲ್ಲ ಈಗೆಲ್ಲ ಭದ್ರಾಗಿ ಸೇರಿದಾವೇನು? ಯಾಕೆ ಸೇರಿಸಿಲ್ಲ ರಾಮಕೃಷ್ಣ ಅವರೇ? 30 ಮಳೆ ಇದ್ದಿದ್ದು 65 ಆಯ್ತಲ್ಲ ಕೆರೆಗಳು, ಅದರಲ್ಲಿ ಯಾಕೆ ಸೇರಿಸಿಲ್ಲ?
ಬಿಸಿ ಬಟ್ಟಿ ಇಲ್ಲ ಅಂತ ನೆಕ್ಸ್ಟ್ ಸೆಕೆಂಡ್ ಫೇಸ್ ಅಂತ ಹೇಳ್ತಾರೆ.
ಸೆಕೆಂಡ್ ಫೇಸಲ್ಲಾದ್ರೂ ಕೂಡ ಸೇರುವಂಥದ್ದಾಗಬೇಕು. ಫಸ್ಟ್ ಫೇಸಲ್ಲೇ ಸೇರಿದ್ರೆ ಭಾಳ ಒಳ್ಳೆಯದು. ಭಾಳ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.